ಕಾಂತಾರಕ್ಕೆ ಕಾಂತಾರವೇ ಸಾಟಿ ಕರಾವಳಿಯ ಒಂದು ಭೂತಾರಾಧನೆ ಕಲೆ ಸಾಹಿತ್ಯ ಸಂಸ್ಕೃತಿ ಎ ಟು ಝೆಡ್ ಯಾವ್ದನ್ನು ಮೈನಸ್ ಇಲ್ಲ ಇಲ್ಲಿ ಗೂಸ್ ಪಂಪ್ ಮೂಮೆಂಟ್ ತುಂಬಾ ಆಲ್ ದಿ ಬೆಸ್ಟ್ ರಿಷಬ್ ಶೆಟ್ಟಿ ಸರ್ ಈಗ ಸೂಸ್ಪಂಸ್ ಹೋಗ್ತಿಲ್ಲ

ಇದ್ರ ಮೇಲೆ ಏನ್ ಮಾಡ್ತಾರೆ ಅಂತ ಹೇಳೋದಕ್ಕೆ ಇವಾಗ ಕುತೂಹಲ ಜಾಸ್ತಿ ಆಗಿದೆ ಸಿನಿಮಾ ದಯವಿಟ್ಟು ಎಲ್ಲಾ ಬಂದು ಎಲ್ಲಾ ಮಕ್ಕಳು ಫ್ಯಾಮಿಲಿ ಸಮೇತ ನೋಡಿ ಎಲ್ರು ಬಂದ್ ನೋಡಿ ಪ್ಲೀಸ್